ಅಂದಹಾಗೆ ಡೆವಿಲ್ ಪ್ರಯುಕ್ತ ದರ್ಶನ್ ಅವರು ಮತ್ತೆ ದರ್ಶನ್ ಅವರ ಅಭಿಮಾನಿಗಳ ಹೆಸರಲ್ಲಿ ಮಲೈ ಮಹದೇಶ್ವರ ಬೆಟ್ಟದಲ್ಲಿ ತುಂಬಾ ಅವಶ್ಯಕತೆ ಇರುವಂತಹ ನಿರ್ಗತಿಕರು, ಭಿಕ್ಷುಕರಿಗೆ ಒಂದು 100ರಿಂದ 150 ಜನಕ್ಕೆ ಆಗುವಷ್ಟು ತಲೆಗೆ ಟೋಪಿ ಇರ್ಬೋದು, ಸಾಕ್ಸ್ ಇರ್ಬೋದು, ಬೆಡ್ಶೀಟ್ ಇರ್ಬೋದು, ಬಾಳೆಹಣ್ಣನ್ನ ವಿತರಣೆ ಮಾಡ್ತಾ ಇರುವಂತಹದ್ದು. ನೋಡ್ತಾ ಇರೋ ವೀಕ್ಷಕರ ಕನಸುಗಳೆಲ್ಲ ಆದಷ್ಟು ಬೇಗ ಮಾದಪ್ಪ ನೆರವೇರಿಸ್ಲಿ ಅಂತ ಹಾರೈಸ್ತಾ, ನಾನು ಬೆಂಗಳೂರಿಂದ ಮಲೈ ಮಹದೇಶ್ವರ ಬೆಟ್ಟಕ್ಕೆ ದರ್ಶನ್ ಅವರ ಅಭಿಮಾನಿಯನ್ನ ಕರ್ಕೊಂಡ್ ಬಂದೆ. ಮೈಸೂರಿಂದ ಮಲೈ ಮಹದೇಶ್ವರ ಬೆಟ್ಟದವರೆಗೂ ನಮ್ಮ ಅಣ್ಣನ ಕಾರಲ್ಲಿ ಇದನ್ನೆಲ್ಲ ನಮ್ಮ ಅಣ್ಣ ತಗೊಂಡ್ ಬಂದ. ಅವನಿಗೆ ಸ್ಪೆಷಲ್ thanks. ಹಾಗೆ ಇದನ್ನೆಲ್ಲ ಕ್ಯಾಪ್ಚರ್ ಮಾಡಿದಂತಹ ಕ್ಯಾಮ್ರಾಮ್ಯಾನ್ಗೂ ಧನ್ಯವಾದ. ಮಹದೇಶ್ವರ ಬೆಟ್ಟಕ್ಕೆ ಹೋಗಿರೋರ್ಗೆ ಗೊತ್ತಿರುತ್ತೆ, ಅಲ್ಲಿ ಅಂತರ್ಗಂಗೆ ಅಂತ ಇದೆ ನೀರು, ಅಲ್ಲೆಲ್ಲ ಸ್ನಾನ ಮಾಡಿ ಹೋಗ್ತಾರೆ. ಆ್ಯಕ್ಚುಲಿ ಅದೇ ಜಾಗದಲ್ಲಿ ಒಂದು ಉದ್ದಕ್ಕೆ ಮೆಟ್ಲಿದೆ, ಆ ಮೆಟ್ಲು ಪೂರ್ತಿ ಆ್ಯಕ್ಚುಲಿ ಭಿಕ್ಷುಕರು ಯಾವಾಗಲೂ ಕೂತಿರ್ತಾರೆ. ನಾನು ಲಾಸ್ಟ್ ಇಯರ್ ಹೋದಾಗ್ಲೂ ಕೂತಿದ್ರು. ಈ ಇಯರ್ ಹೋದಾಗ ಅಲ್ಲಿಂದ ಬೇರೆ ಕಡೆಗೆ ಅವ್ರನ್ನ ಕಳಿಸ್ಬಿಟ್ಟಿದ್ರು, because ಅಲ್ಲಿ ಓಡಾಡೋರ್ಗೆ ತೊಂದರೆ ಆಗುತ್ತೆ ಅಂತ. ಅಲ್ಲಿ ಒಬ್ರು ಪೊಲೀಸ್ ಅವರಿದ್ರು, ಅವ್ರು ನಮಗೆ ಗೈಡ್ ಮಾಡಿದ್ರು ಅಲ್ಲಿ ಹೋಗಿ ಅಂತ. ನಮ್ಮ ವೀಕ್ಷಕರು ಅವರು, ಅವ್ರಿಗೂ ಒಂದು ಸ್ಪೆಷಲ್ thanks. ಅದಾದಮೇಲೆ ನಾವು ಎಲ್ಲಿದ್ದಾರೆ ಭಿಕ್ಷುಕರು ಅಂತ ಹುಡಿಕೊಂಡು ಹೋಗ್ತಾ ಇದ್ವಿ. ಆವಾಗ ಕಾಲಿಲ್ಲದೆ ಇರೋರು ಮತ್ತು ಕಣ್ಣಿಲ್ಲದೆ ಇರೋರು, ಈ ರೀತಿ ತುಂಬ ಜನ ಸಿಕ್ಕಿದ್ರು. ನಮಗೆ ಸಖತ್ ಖುಷಿ ಆಯಿತು. ಆ್ಯಕ್ಚುಲಿ ಚಳಿಗಾಲದಲ್ಲಿ ಇಲ್ಲಿ ತುಂಬ ಚಳಿ ಅನ್ಸುತ್ತೆ, ಬೆಟ್ಟ ಗುಡ್ಡ ಪ್ರದೇಶ ಆಗಿರೋದ್ರಿಂದ. ಅದೇ ರೀತಿ ಬಿಸಿಲಿದ್ದ ಟೈಮಲ್ಲಿ ಕಾಲು ಕೂಡ ನೆಲದ ಮೇಲೆ ಇಡೋಕ್ಕಾಗಲ್ಲ, ಅಷ್ಟು ಕಾಲು ಸುಟ್ಟೋಗ್ತಾ ಇರುತ್ತೆ. ನೀವು ನೋಡ್ತಾ ಇದ್ದೀರಾ, ನಾವು ಭರತನಾಟ್ಯ ಮಾಡ್ತಾ ಇದ್ದೀವಿ. ಏನು ಜಸ್ಟ್ ನಮ್ಮ ಹತ್ರ ಇದ್ದಿದ್ದ ಸಾಕ್ಸ್ನ ಅಲ್ಲಿ ಕೂತಿರ್ತಾರೆ, ಅವ್ರಿಗೆ ಕೊಟ್ಬಿಟ್ಟು ಬರೋಣ ಅಂತ ಹೋಗ್ತೀವಿ. ಅಲ್ಲಿ ಕೊಟ್ಟು ನೆರಳತ್ರ ಬರೋವರೆಗೆ ನಮ್ಗಿರೋಕ್ಕಾಗಿಲ್ಲ, ಅಷ್ಟು ಸುಟ್ಟೋಗ್ತಾ ಇತ್ತು. ಅಂಥದ್ರಲ್ಲೂ ಆ ತಾತ ನೆಲದ ಮೇಲೆ ಕೂತ್ಕೊಂಡು ಪಂಜನ ಮಾರ್ತಾ ಇದ್ರು. ನಿಜವಾಗ್ಲೂ ನೋಡ್ಬಿಟ್ಟು ನಮಗೆ ಶಾಕ್ ಆಗೋಯ್ತು. ಒಂದು ಸೆಕೆಂಡು ನಮ್ಗೆ ನಿಲ್ಲಕ್ಕಾಗ್ತಾ ಇಲ್ಲ, ಹೆಂಗಪ್ಪ ಇವರು ಈ ಥರ ಇಲ್ಲಿ ಜೀವನ ಮಾಡ್ತಿದ್ದಾರೆ ಅಂತ. ಅದಾದಮೇಲೆ ಸುತ್ತಮುತ್ತ ನಮ್ಗೆ ಯಾರ್ಯಾರು ಅವಶ್ಯಕತೆ ಇದೆ ಅಂತ ಅನಿಸ್ತೋ ಅವ್ರಿಗೆಲ್ಲರಿಗೂ ನಾವು ಕೊಡ್ತಾ ಹೋಗ್ತಾ ಇದ್ವಿ. ಅಲ್ಲಿ ಊಟದ ಜಾಗ ಇದೆ, ಆ ಜಾಗದಲ್ಲಿ ದರ್ಶನ್ ಅವರ ಅಭಿಮಾನಿಗಳು ಕ್ಯೂ ಅಲ್ಲಿ ನಿಂತಿದ್ರು ಪ್ರಸಾದ ತಗೊಳಕ್ಕೆ, ಅವರು ಕೂಡ ಮಾತಾಡ್ಸಿದ್ರು ನಮ್ಮ ವೀಕ್ಷಕರು. ಹಾಗೆ ಅಲ್ಲಿ ಒಂದಷ್ಟು ಮಕ್ಕಳು ಸಿಕ್ಕಿದ್ರು, ಸ್ಕೂಲ್ಗೆ ಹೋಗೋ ಮಕ್ಕಳು, ಅವ್ರಿಗೂ ಕೂಡ ಸಾಕ್ಸ್ ಕೊಟ್ಟಿದ್ದು ಖುಷಿ ಆಯಿತು. ನನ್ಗೆ ಅನ್ಸಿದ್ದು ಏನು ಅಂದರೆ, ಈ ಜಾಗಕ್ಕೆ ಬಂದಮೇಲೆ ನೀವು ಎಷ್ಟೇ ಬೆಡ್ಶೀಟ್ ತೊಗೊಂಡು ಬನ್ನಿ ಈ ಜಾಗಕ್ಕೆ, ಎಲ್ಲವೂ ಕೂಡ ಖಾಲಿ ಆಗೋಗುತ್ತೆ. ಅಲ್ಲಿ ತುಂಬ ನೆಸೆಸಿಟಿ ಅಂತಂದರೆ ಬೆಡ್ಶೀಟೇ ಅಂತ ಹೇಳ್ಬೋದು. ಯಾಕೆ ಅಂದರೆ ಚಳಿಗಾಲದಲ್ಲಿ ಹೊದ್ಕೊಳ್ಳೋಕ್ಕೆ, ಬೇಸಿಗೆಗಾಲದಲ್ಲೂ ಕೂಡ ಮೇಲ್ಗಡೆ ಬಿಸಿಲು ಬೀಳದೆ ಇರೋ ರೀತಿಯೂ ಕೂಡ ಅವರು ಇಟ್ಕೊಬೋದು. ಹಾಗಾಗಿ ನನ್ಗೆ ಅನ್ಸಿದ್ದೇನು ಅಂತಂದರೆ, ಈ ಜಾಗದಲ್ಲಿ ಯಾವಾಗ ಬಂದ್ರೂ ಕೂಡ ಬೆಡ್ಶೀಟ್ಗಳನ್ನೇ ಜಾಸ್ತಿ ತರಬೇಕು ಅಂತ ಒಂದು ಅನಿಸ್ತು ನನಗೆ.
Hi friends, welcome to Rajini Express. Non Rajini. D Seriies ನ 4ನೇ ಎಪಿಸೋಡ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಈ ದಿನದ ಗೆಸ್ಟ್ ಯಾರು ಅಂತ ಅಂದ್ರೆ, ಸಿನಿಮಾ ರಂಗದಲ್ಲಿ ತೆರೆಯ ಹಿಂದೆನೂ ಕೆಲಸ ಮಾಡಿದ್ದಾರೆ, ಈಗ ತೆರೆಯ ಮುಂದೆನೂ ಕೂಡ ಕೆಲಸ ಮಾಡ್ತಾ ಇದ್ದಾರೆ. ಮದ್ದೂರೊಡೆ, ಡಿಯರ್ ಡ್ಯಾಡಿ, ಬ್ಲ್ಯಾಕ್ ಸಿಟಿ ಅಂತ ಮುಂದಿನ ದಿನಗಳಲ್ಲಿ ಮೂವಿ ಬರುತ್ತೆ. ಈಗಾಗ್ಲೇ ಶೂಟಿಂಗ್ ಕೂಡ ಪ್ರಾರಂಭ ಆಗಿದೆ. ಅವ್ರ ಹೆಸರು ವರ್ಧನ್ ಅಂತ. ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ.
ಅಂತ ಹಾಗೆ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರು ಅಭಿನಯಿಸಿರುವಂತಹ ಬಹು ನಿರೀಕ್ಷಿತ ಡೆವಿಲ್ ಮೂವಿ ಇದೇ ಡಿಸೆಂಬರ್ 12ಕ್ಕೆ ರಿಲೀಸ್ ಆಗ್ತಾ ಇದೆ. 2 ಸಾಂಗ್ ಕೂಡ ರಿಲೀಸ್ ಆಗಿದೆ. I hope ನೀವು ಕೂಡ ಸಾಂಗ್ ನೋಡಿದೀರಾ. ಸಾಂಗ್ ಕುರಿತು ನಿಮ್ಗೆ ಏನ್ ಅನ್ಸುತ್ತೆ?
ಮೇಡಮ್, ಅಭಿಮಾನಿಯಾಗಿ ನೋಡಿ ನಮ್ಗೆ ಇಷ್ಟ ಆಗೋದು ಅಫ್ಕೋರ್ಸ್ ಖಂಡಿತ ಯಾವಾಗ್ಲೂ ಇದ್ದಿದೆ. ಯಾಕಂದ್ರೆ ನಮ್ಗೆ ಅದು ಅವ್ರು ಏನೇ ಮಾಡಿದ್ರು ಅವ್ರ ಸಿನಿಮಾ ವಿಚಾರ ಇರ್ಬೋದು, ಅವ್ರು ಮಾಡೋಂಥ ಒಳ್ಳೆ ಕೆಲಸಗಳು ನಮಗೆ ದೇವ್ರು ಮಾಡೋಂಥ ಕೆಲಸ, ಅವ್ರು ಮಾಡೋಂಥ ಎಲ್ಲ ಸಿನಿಮಾಗಳು ನಮಗೆ ಪ್ರಸಾದ ತರ ನಮಗೆ ತುಂಬಾ ಇಷ್ಟ ಆಗುತ್ತೆ. ಅದ್ರಲ್ಲೂ ಎಸ್ಪೆಷಲಿ ನಮ್ಮ ಅಭಿಮಾನಿಗಳಿಗೆ, ನಮ್ಮ ಸೆಲೆಬ್ರಿಟಿಗಳಿಗೆ ಏನಕ್ಕೆ ತುಂಬಾ ಅಷ್ಟು ಇಷ್ಟ ಆಗಿದೆ ಅಂತ ಹೇಳಿದ್ರೆ, ಇದುವರೆಗೂ ನೋಡದೇ ಇರೋಂಥ ಒಂದು ಲುಕ್ ಇವಾಗ ಹೆಂಗೆ ಅಂದ್ರೆ ಒಂದು ಔಟ್ಸ್ಟ್ಯಾಂಡಿಂಗ್ ಆಗಿ ತುಂಬಾ ಬೇರೆ ತರ ಒಂದು ಕಾಸ್ಟ್ಯೂಮ್ಸ್ ಡಿಸೈನ್ ಇರ್ಬೋದು ಅಥವಾ ಸಾಂಗ್ಸ್ ಅಲ್ಲಿ ಇರೋಂಥ ಲೈನ್ಸ್ ಗಳಿರ್ಬೋದು. Because ಏನಕ್ಕೆ ಅಂತಂದ್ರೆ ಇದ್ರಲ್ಲಿ ನಾವು ನೋಡಿದ್ವಿ, ಸೆಲೆಬ್ರಿಟೀಸ್ಗಳಿಗೋಸ್ಕರ ಅಲ್ಲಿ ಆ ಲೈನ್ಸ್ ಗಳೇ ಹೇಳುತ್ತೆ, ನಾವ್ ಇಲ್ಲಿಯವರು, ನಾವ್ ಇಲ್ಲಿಗೋಸ್ಕರ ದುಡಿಬೇಕು, ನನ್ನ ಸೆಲೆಬ್ರಿಟಿಗಳಿಗೋಸ್ಕರ ನಾನು ಇರೋದು ಅಂತನ್ನ ಹೇಳಿದ್ರು. ಮತ್ತೆ ಇನ್ನೊಂದು ಸಾಂಗ್, ರೊಮ್ಯಾಂಟಿಕ್ ಸಾಂಗ್ ಏನಿದೆ ಅದರಲ್ಲಿ ಅವ್ರದ್ದೊಂದು ಇವತ್ತಿನವರೆಗೂ ಇತ್ತೀಚೆಗೆ ಬಂದಿರೋ ಸಿನಿಮಾಗಳಲ್ಲಿ ನಾವು ಲಾಸ್ಟ್ ಅಭಯ್, ಸಾರಥಿ ಆದ್ಮೇಲೆ ಆಫ್ಟರ್ ಕ್ರಾಂತಿವರ್ಗುನು ಅದಾದ್ಮೇಲೆ ಕಾಟೇರವರ್ಗುನು ನೋಡಿದ್ದ ಸಿನಿಮಾಗಳಲ್ಲಿ ಇಲ್ಲದೇ ಇರೋಂಥ ಒಂದು ಲುಕ್ ಅಲ್ಲಿ ಬಾಸ್ನ ತೋರಿಸಿದ್ದಾರೆ. ಸೊ ಒಂದು ತುಂಬಾ ಎಕ್ಸೈಟ್ಮೆಂಟ್ ಆಗಿದೆ. ಈ ಒಂದು ಬೇರೆ ತರನೇ ಒಂದು ಶೇಡ್ ಅಲ್ಲಿ ನೋಡ್ತಾ ಇದೀವಿ, ಒಂದು ಖುಷಿ ಇದೆ ಮೇಡಮ್.
ಈಗ ದರ್ಶನ್ ಅವ್ರದ್ದು ಡಿಸೆಂಬರ್ 12ನೇ ತಾರೀಕು ಮೂವಿ ಕೂಡ ರಿಲೀಸ್ ಆಗ್ತಾ ಇದೆ. ಆಸ್ ಅ ಫ್ಯಾನ್ ಆಗಿ ಯಾವ ರೀತಿ ಪ್ರಿಪೇರ್ ಮಾಡ್ಕೊಂಡಿದ್ದೀರಾ? ಎಷ್ಟು ಖುಷಿ ಇದೆ ನಿಮ್ಗೆ?
ಮೇಡಮ್, ಆಸ್ ಎ ಫ್ಯಾನ್ ಆಗಿ ಪ್ರತಿ ಸಲ ಸಿನಿಮಾ ರಿಲೀಸ್ ಆಗೋ ಟೈಮಲ್ಲಿ ಆ ಸಿನಿಮಾ ಬಗ್ಗೆ ಅಥವಾ ಒಂದು ಆ ಸಿನಿಮಾದಲ್ಲಿ ಮಾಡಿರುವಂತ ಎಲ್ಲ ನಟರುಗಳ ಬಗ್ಗೆ, ಡೈರೆಕ್ಟರ್ ಬಗ್ಗೆ, ಅಲ್ಲಿ ನಡೆದಿರುವಂತ ವರ್ಕ್ ಬಗ್ಗೆ ಹೇಳೋದಕ್ಕೆ ದರ್ಶನ್ ಸರ್ ನಮ್ ದೇವರು ಆಚೆ ಇರೋರು. ಅಂದ್ರೆ ಎಲ್ಲಾ ಸೆಲೆಬ್ರಿಟಿಗಳ ತರ ಆಚೆ ಇದ್ದು ಸಿನಿಮಾ ಪ್ರಮೋಟ್ ಮಾಡಿ ಅದನ್ನ ಗೆಲ್ಸ್ಕೊಂಡು ನಿರ್ಮಾಪಕರನ್ನ ಉಳಿಸ್ಕೊಂಡು ಪ್ರತಿಯೊಬ್ಬ ಸ್ಟಾರ್ ಹೇಗ್ ಮಾಡ್ತಾರೋ ಅದಕ್ಕಿಂತ ಒಂದ್ ಪಟ್ಟು ಜಾಸ್ತಿನೇ ನಿರ್ಮಾಪಕರನ್ನ ಉಳ್ಸೋಕೋಸ್ಕರ ಕೆಲಸ ಮಾಡಿದ್ದಾರೆ. ಸೊ because ಇವಾಗ ಎಲ್ಲಾ ಸೆಲೆಬ್ರಿಟಿಗಳಿಗೆ ಜೊತೆಗೆ ಕರ್ನಾಟಕ ಜನತೆಗೆ ಒಂದು ಜವಾಬ್ದಾರಿ ಇರುವಂತ ಸಿನಿಮಾ ಆಗಿದೆ. ಏನಕ್ಕೆ ಅಂತಂದ್ರೆ ಒಬ್ಬ ಕಲಾವಿದನ ನಾವ್ ಯಾವತ್ತೂ ಸಾಯಕ್ ಬಿಡಬಾರ್ದು. ಅಂದ್ರೆ ಕಲಾವಿದ ಸತ್ತೋಗ್ತಾನೆ ಅಂತಂದ್ರೆ ಮೇಡಮ್ ಬೇರೆ ತರ ಅಲ್ಲ, ಅಂದ್ರೆ ಆ ಕಲೆನ ನಾವು ಸಾಯಿಸಬಾರ್ದು ಅಂತ ಹೇಳಿ ಜೊತೆಗೆ ಇವಾಗ ಎಲ್ಲರ ಜವಾಬ್ದಾರಿ ಆಗಿದೆ. ಇವಾಗ ಡೆವಿಲ್ ಸಿನಿಮಾ ಏನಿದೆ ಎಲ್ಲರ ಜವಾಬ್ದಾರಿಯಾಗಿ ನಾವೆಲ್ಲ ಜವಾಬ್ದಾರಿಯುತವಾಗಿ ಅದು ಆ ಸಿನಿಮಾನ ಗೆಲ್ಲಿಸ್ಕೊಂಡು ನಾವು ನಿಮ್ಗೋಸ್ಕರ ಎಲ್ಲಾ ಟೈಮಲ್ಲಿ ಇದೀವಿ ಅಂತ ನಾವು ಬರೀ ಬಾಯಲ್ಲಿ ಹೇಳೋದಲ್ಲ, ಪ್ರೂವ್ ಮಾಡಿ ಆಫ್ಟರ್ ಸಾರಥಿಲ್ಲೂ ತೋರಿಸಿದ್ವಿ, ಅದಾದ್ಮೇಲೆ ಕ್ರಾಂತಿ ಟೈಮಲ್ಲೂ ನಿಮ್ಗೇನೆ ಗೊತ್ತು, ನೀವು ನಿಂತ್ಕೊಂಡಿದ್ರಿ ಕೂಡ, ಕ್ರಾಂತಿ ಟೈಮಲ್ಲೂ ತೋರಿಸಿದ್ವಿ. ಸೊ ಇದೊಂದು ಬೇರೆ ತರ ಸಿನಿಮಾನೇ ಒಂದು ಪೋರ್ಷನ್ ಆದ್ರೆ ಆ ವ್ಯಕ್ತಿ ಲೈಫಲ್ಲಿ ಬಂದಿರೋಂಥದ್ದು ಈ ಸದ್ಯಕ್ಕೆ ನಡೀತಿರೋಂಥ ಘಟನೆಗಳಿರ್ಬೋದು ಅಥವಾ ಈ ಬಂದಿರೋಂಥ ಸಿಚುವೇಶನ್ ಇರ್ಬೋದು, ಇದನ್ನ ಎದುರಿಸಿ ಆ ಸಿನಿಮಾದಲ್ಲಿ ಆ ನಿರ್ಮಾಪಕರಿಗೆ ಮಾಡಿರೋಂಥ ಕಲಾವಿದರಿಗೆ ನಾವು ಮತ್ತೆ ನಮ್ಮ ಕನ್ನಡಿಗರ ಶಕ್ತಿ ಏನು ಅಂತ ತೋರ್ಸ್ಬೇಕಾಗಿರೋದ್ರಿಂದ ಒಂದು ಬೇರೆ ಯುದ್ಧನೇ ಅಂತ ಅನ್ಕೋಬಹುದು ಮೇಡಮ್.
ನೀವು ಕೂಡ ಸಿನಿಮಾ ರಂಗದಲ್ಲೇ ಇರೋದ್ರಿಂದ, ಅಲ್ಲೇ ಕೆಲಸ ಮಾಡ್ತಿರೋದ್ರಿಂದ ದರ್ಶನ್ ಅವ್ರನ್ನ ನೋಡಿದಾಗ ಸಿನಿಮಾ ಇಂಡಸ್ಟ್ರಿಗೆ ದರ್ಶನ್ ಅವ್ರು ಎಷ್ಟು ಮುಖ್ಯ ಅಂತ ಅನ್ಸುತ್ತೆ?
ಮೇಡಮ್, ನನ್ನ ಒಂದು ದೃಷ್ಟಿಲಿ ಇವಾಗ ಅಭಿಮಾನಿಯಾಗಿ ಹೇಳೋದ್ಕಿಂತ ಅಭಿಮಾನಿ ಬಿಟ್ಟು ನಾನೊಬ್ಬ ಸಿನಿಮಾದವನಾಗಿ ಹೇಳೋದಾದ್ರೆ, ಇವತ್ತಿರುವಂತ ಸೂಪರ್ ಸ್ಟಾರ್ಗಳು ಏನೇನು ಇವಾಗ ಅವತ್ತಿನ ಕಾಲದಲ್ಲಿ ಅಣ್ಣವ್ರಿದ್ರು, ಅಣ್ಣವ್ರ ಕೈ ಕೆಳಗಡೆ ಒಂದಷ್ಟು ಜನ ಸ್ಟಾರ್ಗಳಂತ ಹುಟ್ಟಾಕೊಂಡ್ರು. ಅದಾದ್ಮೇಲೆ ಇವರು ವಿಷ್ಣು ಸರ್ ಇದ್ರು. ವಿಷ್ಣು ಸರ್ ಎಷ್ಟೋ ಜನಗಳನ್ನ, ಸ್ವಲ್ಪ ಜನಗಳಿಗೆ ಇವರೆಲ್ಲ ಮುಂದೆ ಬರ್ಲಿ ಅನ್ಬಿಟ್ಟು ಕೆಲವೊಬ್ರಿಗೆ. ಆಮೇಲೆ ಅಂಬರೀಷ್ ಅಪ್ಪಾಜಿ ಅವರು, ಅಂಬರೀಷ್ ಅಪ್ಪಾಜಿ ಅವರು ದರ್ಶನ್ ಸರ್ಗೆ, ಯಶ್ ಅವ್ರಿಗೆ, ಆಮೇಲೆ ಸುದೀಪ್ ಸರ್ಗೆ, ಎಲ್ಲಾರ್ಗು ಈ ಸೆಲೆಬ್ರಿಟಿಗಳಿಗೆ ಇವ್ರು ಮುಂದಿನ ಪೀಳಿಗೆಗೆ ಬೇಕು ಅಂದ್ಬಿಟ್ಟು ಸಪೋರ್ಟ್ ಮಾಡೋ ಅಂತ ಕ್ಯಾಟಗರಿಲಿ ದರ್ಶನ್ ಸರ್ ಫಸ್ಟ್ ಇದ್ದಾರೆ ಇವತ್ತು. ಸೊ ಅವರು ಇವಾಗ ಸುಮ್ಮನೆ ಇರುವಂತ 10 ಜನ ಸೆಲೆಬ್ರಿಟಿಗಳನ್ನ ನಿಲ್ಸ್ಕೊಂಡು ಯಾರ ಕಡೆಯಿಂದ ಎಷ್ಟು ಜನ ಇವತ್ತು ಇಂಡಸ್ಟ್ರಿಲಿ ಒಂದು ಸ್ಟೇಬಲ್ ಆಗಿದ್ದಾರೆ, ಅಂದ್ರೆ ಸ್ಟೇಬಲ್ ಲೆವೆಲ್ ಅಲ್ಲಿ ಇದ್ದಾರೆ, ನೆಕ್ಸ್ಟ್ ಫ್ಯೂಚರ್ ಯಾರು ಇದ್ದಾರೆ ಕನ್ನಡ ಇಂಡಸ್ಟ್ರಿಗೆ ಕಲಾವಿದ್ರು ಅಂತ ನೋಡೋದಾದ್ರೆ ದರ್ಶನ್ ಸರ್ ಆ ವಿಚಾರದಲ್ಲಿ ತುಂಬಾ ಕಲಾವಿದ್ರಿಗೆ ಸಪೋರ್ಟ್ ಮಾಡಿದ್ದಾರೆ. ಅವ್ರ ಜೊತೆ ಇರೋರು ಅಂತಲ್ಲ, ಎಷ್ಟೋ ಸಿನಿಮಾಗಳಿಗೆ ಬೈಟ್ ಕೊಟ್ಟರು ಸಿನಿಮಾಗಳು ಗೆದ್ದಿದೆ. ಅದಾದ್ಮೇಲೆ ಇವಾಗ ಬರುವಂತ ಹೊಸಬ್ರುಗಳ್ದು ಏನೋ ಒಂದು ಅಲ್ಲಿ ಇಷ್ಟ ಆಯ್ತಾ, ಯಾವ್ದೋ ಒಂದು ನಿರ್ಮಾಪಕ ಉಳಿಬೇಕು, ಆ ನಿರ್ಮಾಪಕ ಯಾರೋ ತುಂಬಾ ಕಷ್ಟಪಟ್ಟು ಸಿನಿಮಾ ಮಾಡಿದ್ದಾರೆ ಅಂದ್ರೂ ಕರೆದ್ಬಿಟ್ಟು ಅವರೇ ವಿಶ್ ಮಾಡಿ ಮಾತಾಡಿ ಆ ಸಿನಿಮಾಗೆ ಸಪೋರ್ಟ್ ಮಾಡಿರೋದು ಉಂಟು. ಸೊ ಆದ್ರಿಂದ ಇಡೀ ಇಂಡಸ್ಟ್ರಿಗೆ ಹೊಸ ಕಲಾವಿದರಿಗೆ ಅವ್ರ ಅವಶ್ಯಕತೆ ತುಂಬಾ ಇದೆ.
ಈಗ ಹೇಳಿದ್ರಿ ಸಿನಿಮಾ ಫೀಲ್ಡಲ್ಲಿ ಇರೋರಿಗೆ ತುಂಬಾ ಜನಕ್ಕೆ ದರ್ಶನ್ ಅವರು ಸಹಾಯ ಮಾಡಿದ್ದಾರೆ ಅಂತ. ಸೊ ನೀವು ಕಂಡಂತೆ ಏನ್ ನೋಡಿದ್ದೀರಾ ಅಂತದ್ದು?
ಮೇಡಮ್, ನಾನ್ ಕಂಡಂತೆ ಇವಾಗ ನಾನು ಯಾವುದೇ MLA ಮಗ ಅಲ್ಲ, MP ಮಗ ಅಲ್ಲ. ನಾನು ಬಂದಿರೋ, ನಾನೊಬ್ಬ ರೈತನ ಮಗ. ನಮ್ಮಪ್ಪ ಬಂದ್ಬಿಟ್ಟು ಫಾರ್ಮರ್, ನಮ್ಮ ತಾಯಿನೂ ತೋಟದಲ್ಲೇ ಕೆಲಸ ಮಾಡೋದು. ಸೊ ನಾವು ಸಿನಿಮಾ ಮಾಡ್ತಿದ್ವಿ ಅಂತ ಬಂದಾಗ ಕ್ರಾಂತಿ ಟೈಮಲ್ಲಿ ನಾವೇನು ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ, ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಸ್ಟೇಜ್ ಹಾಕಿ ದೊಡ್ಡದಾಗಿ ಫಂಕ್ಷನ್ ಮಾಡಿಲ್ಲ. ನಾವು ದರ್ಶನ್ ಸರ್ ಹತ್ರನೇ ಟೈಟಲ್ ಲಾಂಚ್ ಮಾಡಿಸ್ಬೇಕು ಅನ್ಕೊಂಡು ಹೋದ್ವಿ ಮನೆ ಹತ್ರ. ಆ ಟೈಮಲ್ಲಿ because ಯಾವ್ದು ಮೀಡಿಯಾದವ್ರು ಕವರ್ ಮಾಡ್ತಿರ್ಲಿಲ್ಲ. ಮನೆ ಹತ್ರ ಆಲ್ the best ನ ಒಳ್ಳೇದಾಗ್ಲಿ ಅಂತ ಹೇಳಿ ಅವರು ಶೂಟಿಂಗ್ ಹೋಗ್ತಾ ಇದ್ರು. ಅವಾಗ ಶೂಟಿಂಗ್ ಹೋಗೋರು ಬಂದು ಅದನ್ನ ಓಪನ್ ಮಾಡಿ ವಿಶ್ ಮಾಡಿ ಒಳ್ಳೇದಾಗ್ಲಿ ಮಗ ಅದನ್ನ ನೆನ್ಸ್ಕೊಂಡು ಕಾಟೇರದು ಪ್ರೀ ರಿಲೀಸ್ ಇವೆಂಟ್ ಮಂಡ್ಯದಲ್ಲಿ ನಡೀತಾ ಇತ್ತು. ಅಲ್ಲೆಲ್ಲೋ ಒಂದ್ ಕಡೆ ದೂರ ಏನಾಯ್ತು ಸಿನಿಮಾ ಅಂತ ಕರೆದ್ಬಿಟ್ಟು ಕೇಳಿದ್ರು. ಸೊ ಅದಕ್ಕಿಂತ ದೊಡ್ಡ ಗುಣ ಇನ್ನೇನ್ ಬೇಕು ಮೇಡಮ್? ಅವ್ರೆಲ್ಲಾರು ಅನ್ಕೋತಾರೆ ದರ್ಶನ್ ಸರ್ ಬರೀ ಅವ್ರು ಸುತ್ತ ಇರೋರ್ಗೆ ಅಂತ. ನಾನೇನು ಅವ್ರ ಸುತ್ತಾನೆ ಇದ್ನ ನಾನು. ಆ ತರ ನಮ್ಗಳಿಗೆ ಅವ್ರು ತೋರಿಸಿದ ಪ್ರೀತಿಯಿಂದ ನಮ್ಮ ಅಭಿಮಾನ ಇರೋಂಥ ಹುಚ್ಚು ಅಭಿಮಾನ ಇನ್ನ ಜಾಸ್ತಿ ಆಗಿದ್ದು. ಸೊ ಅಂತದನ್ನ ಪೂಜೆನೂ ಮಾಡ್ತೀವಿ, ಭಕ್ತಿಯಿಂದ ತಾಯಿಗಿಂತ ಹೆಚ್ಚು ಅಂತಾನೆ ಹೇಳ್ತೀವಿ. ಏನಕ್ಕೆ ಅಂದ್ರೆ because ಆ ವ್ಯಕ್ತಿ ಗುಣ ಅವರು ಇವಾಗ ಬೇರೆಯವ್ರಿಗೆ ನಮ್ ತಾಯಿ ಏನಕ್ಕೆ ತಾಯಿಯಾಗಿ ಕಾಣಿಸ್ಬೇಕು? ನಾನ್ ಕೇಳೋದು ಇವಾಗ ದರ್ಶನ್ ಸರ್ ಬೇರೆಯವ್ರು ಏನಕ್ಕೆ ಎಲ್ಲಾರ್ಗು ದೇವರಾಗಿ ಕಾಣಿಸ್ಬೇಕು? ಸೊ ನಾವು ಪೂಜೆ ಮಾಡ್ತೀವಿ, ನಮ್ ತಾಯಿ ನಾವು ಪೂಜೆ ಮಾಡಿದ್ರೆ ನಮಗ್ ದೇವ್ರೇ ಅವರು, ಅಷ್ಟ್ ಹೇಳಕ್ ಇಷ್ಟಪಡ್ತೀನಿ.
ಈಗ ದರ್ಶನ್ ಅವ್ರನ್ನ ನೋಡಿದಾಗ ನಿಮ್ಮ ಲೈಫಲ್ಲಿ ನಿಮ್ಗೆ ಎಷ್ಟು ಮುಖ್ಯ ಅಂತ ಅನ್ಸುತ್ತೆ?
ಮೇಡಮ್, ನನ್ನ ಲೈಫಲ್ಲಿ ಒಂದು ಅಮ್ಮ ಜೀವ ಕೊಟ್ರೆ ಜೀವನಕ್ಕೆ ಒಂದು ದಾರಿ ಅಂತ, ಒಂದು ಸ್ಫೂರ್ತಿಯಾಗಿ ಜೀವನಕ್ಕೊಂದು ದಾರಿ ಅಂತಂದ್ರೆ ಇವತ್ತು ನಾವೇನೋ ಒಂದು ಇಂಡಸ್ಟ್ರಿಲಿ ಇವತ್ತಿಗೂ ಏನೋ ಒಂದು ಮಾಡ್ಬೇಕು ಅನ್ನೋ ಆಸೆ ಇಟ್ಕೊಂಡು ಇವತ್ತಿಗೂ ಒದ್ದಾಡ್ತಿದ್ವಿ ಅಂತಂದ್ರೆ ಸ್ಫೂರ್ತಿ ಅವರೇನೆ, ಇನ್ಸ್ಪಿರೇಷನ್ ಅವರೇನೆ, ನಮ್ಗೆ ಬ್ಯಾಕ್ ಬೋನ್ ಅವರೇನೆ. ನಮ್ಮ ಲೈಫಲ್ಲಿ ಅಮ್ಮ ಜೀವ ಕೊಟ್ರೆ ಇವ್ರು ಜೀವನ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು.
ದರ್ಶನ್ ಅವರು ಅಂದ ತಕ್ಷಣ ಏನೆಲ್ಲ ನೆನಪಾಗುತ್ತೆ ನಿಮ್ಗೆ?
ಫಸ್ಟ್ ನೆನಪಾಗೋದು ದಾನ, ಧರ್ಮ, ಕರುಣೆ, ಆಮೇಲೆ ವ್ಯಕ್ತಿತ್ವ, ಅದಾದ ನಂತರ ಪ್ರಾಣಿ ಪ್ರಿಯರು. ಎಕ್ಸ್ಪೆಷಲಿ ಹೇಳ್ಬೇಕು ಅಂದ್ರೆ ಪರಿಸರ ಮತ್ತೆ ಪ್ರಾಣಿಗಳು, ಅದ್ ಎರಡನ್ನು ಪ್ರೀತಿ ಮಾಡುವಂತ ವ್ಯಕ್ತಿ, ಪರಿಸರ ಮತ್ತೆ ಪ್ರಾಣಿಗಳೇ ಪ್ರೀತಿ ಮಾಡುವಂತ ವ್ಯಕ್ತಿ ದರ್ಶನ್ ಸರ್. ಮನುಷ್ಯರನ್ನ ಹೊರತುಪಡಿಸಿ ಇವಾಗ ಏನೋ ದ್ವೇಷ ಮಾಡ್ಬೋದು, ಯಾರೋ ಒಬ್ಬ ಇನ್ನೊಬ್ಬ ಕೂತ್ಕೊಂಡು ಅಲ್ಲಿ ಇಲ್ಲಿ ಮಾತಾಡ್ಬೋದು, ಅದನ್ನೆಲ್ಲ ಹೊರತುಪಡಿಸಿ ಪರಿಸರನೇ ಅವ್ರನ್ನ ಇಷ್ಟಪಡುತ್ತೆ, ಪ್ರಾಣಿಗಳೇ ಅವ್ರನ್ನ ಇಷ್ಟಪಡುತ್ತೆ ಅಂತಂದ್ರೆ ಆ ವ್ಯಕ್ತಿ ಎಲ್ಲ ಒಂದ್ ಕಡೆ ಇವಾಗ ಎಲ್ಲಾ ದೇವ್ರುಗಳಿಗೂ ಒಂದು ಅಗ್ನಿ ಪರೀಕ್ಷೆ ಆದ್ಮೇಲೆ ಅವ್ರು ದೇವರಾಗಿದ್ದಾರೆ. ಸೊ ಇವ್ರು ಏನಂದ್ರೆ ದೇವ್ರ ಆಗ್ಬಿಟ್ರು, ಬಟ್ ಅಗ್ನಿ ಪರೀಕ್ಷೆ ದಾಟ್ಬೇಕಾಗಿತ್ತು, ಅದು ಮುಂದೆ ಹಿಂದೆನೋ ದಾಟಿದ್ರು, ಇಲ್ಲ ಇನ್ನೂ ಒಂದ್ ಕಡೆ ಇವಾಗ್ಲೂ ಒಂದು ಅಗ್ನಿ ಪರೀಕ್ಷೆ ಇದೆ, ಅದನ್ನ ದಾಟ್ಕೊಂಡು ಖಂಡಿತವಾಗ್ಲೂ ಅವರು ಕರ್ನಾಟಕ ಮೇಡಮ್, ಇವಾಗ ಭೂಮಿ ಇರೋವರೆಗೂ ನಾವೆಲ್ಲ ಬದುಕ್ತೀವಿ, ಬಟ್ ಈ ಭೂಮಂಡಲ ಅನ್ನೋದು ಇರೋವರೆಗೂ ಅವ್ರ ಹೆಸರು ಅವ್ರು ಬದುಕಿರ್ತಾರೆ.
ಈಗ ದರ್ಶನ್ ಅವ್ರು ಇತ್ತೀಚೆಗೆ ಕೋರ್ಟ್ ಒಳಗಡೆ ಬಂದಿದ್ರು, ಆಸ್ ಅ ಫ್ಯಾನ್ ಆಗಿ ನೋಡಿದ ತಕ್ಷಣ ಎಷ್ಟು ಖುಷಿ ಆಯ್ತು ನಿಮ್ಗೆ?
ಕೋರ್ಟಿಗೆ ಬಂದಿದಾಗ ಖಂಡಿತ ನಾನು ಅವತ್ತು ಕೋರ್ಟಿಗೆ ಹೋಗಿದ್ದೆ. ಅವ್ರು ಬರ್ತಾರೆ ಅನ್ಬಿಟ್ಟೆ. ಲಿಫ್ಟ್ ಅಲ್ಲಿ ಯಾರನ್ನೂ ಅಲೋ ಮಾಡಿರ್ಲಿಲ್ಲ. ಆ ಲಿಫ್ಟ್ ಅಲ್ಲಿ ಫಸ್ಟ್ ಬಂದ್ಬಿಟ್ಟು ಹಿಂಗೆ ಎಂಟ್ರಿ ಆಗ್ತಾರೆ ಮೇಡಮ್. ನಾರ್ಮಲ್ ಆಗಿ ಆಸ್ ಎ ಫ್ಯಾನ್ ಆಗಿ ಮೊಬೈಲ್ ಹಿಡ್ಕೊಂಡು ಅವ್ರನ್ನ ಕ್ಯಾಪ್ಚರ್ ಮಾಡೋದ್ರಲ್ಲಿ ಯಾವುದೇ ಅಂದ್ರೆ ಎಲ್ಲರೂ ಮಾಡ್ತೀವಿ ನಾವು ಫ್ಯಾನ್ಸ್ಗಳು ಪ್ರತಿಯೊಬ್ಬರು ಅವ್ರು ಕಂಡ್ರೆ ಸಾಕು ಫೋಟೋ ತೆಗಿಬೇಕು ಅನ್ಸುತ್ತೆ, ಇಲ್ಲ ನಾವು ವಿಡಿಯೋ ಮಾಡ್ಬೇಕು ಅನ್ಸುತ್ತೆ. ಅಲ್ಲಿರುವಂತ ಲಾಯರ್ಸ್, ಅಲ್ಲಿರುವಂತ ಪೊಲೀಸ್ನವ್ರ ಕೈಯಲ್ಲೂ ಸಮೇತ ಮೊಬೈಲ್ ಆನ್ ಆಗಿ ಹಿಂಗ್ ನಿಂತ್ಕೊಂಡು ಹಿಂಗ್ ಇಟ್ಕೊಂಡಿದ್ರು ಸುತ್ತ. ನಾನು ಅದಾದ್ಮೇಲೆ ಹಿಂಗ್ ಆನ್ ಆಗಿ ಹಿಂಗ್ ಇಟ್ಕೊಂಡಿರ್ತಾರೆ ಸುತ್ತ, ಅವ್ರು ಹಿಂಗ್ ಲೈನಲ್ಲಿ ಹೋಗ್ತಾ ಇರ್ತಾರೆ. ಲೈನ್ ಒಂದ್ ಮೂರ್ ಜನ ಹೆಣ್ಮಕ್ಳು ನಿಂತಿರ್ತಾರೆ. ನಾನು ಹಿಂಗ್ ನಿಂತ್ಕೊಂಡಿರ್ತೀನಿ, ಹಿಂಗ್ ಕೈ ಕಟ್ಕೊಂಡು ಹಿಂಗ್ ನೋಡ್ತೀನಿ, ಹಿಂಗ್ ಅಂತಾರೆ, ಸಾಕ್ ಮೇಡಮ್. ಆ ವ್ಯಕ್ತಿ ಮತ್ತೆ ಇನ್ನೊಂದ್ ನಮ್ ಜೀವನದಲ್ಲಿ ನಾವ್ ಅರ್ಥ ಮಾಡ್ಕೊಂಡಿದ್ದೇನಂದ್ರೆ, ಏನೇ ಕಷ್ಟ ಬರ್ಲಿ ಗುರು, ಒಳಗಡೆ ನಿನ್ಗೆ ಎಷ್ಟೇ ನೋವಿರ್ಲಿ ಆಚೆ ತೋರ್ಸ್ಕೊಬೇಡ, ನಗ್ನಗ್ತಾ ಎದುರಿಸು, ಆ ಕಷ್ಟಕ್ಕೆ ಬೇಜಾರಾಗ್ಬಿಡ್ಬೇಕು. ಇಂಥವ್ನಿಗೆ ಕಷ್ಟ ಕೊಟ್ಬಿಟ್ನಲ್ಲ ಗುರು ನಾನು, ಇಂಥ ವ್ಯಕ್ತಿನ ನಾವು ದೂರ ಬಿಟ್ಬಲ್ಲ ಅಂತ. ಮೇಡಮ್ ಏನೇ ಇರ್ಲಿ ಮೇಡಮ್, ಇವಾಗ ಅದಾದ್ಮೇಲೆ ಫೋಟೋಗಳು ಅದು ಇದು ಏನೇನೋ ಆಚೆ ಬಿಟ್ರು, ಏನೇನೋ ಆ ವ್ಯಕ್ತಿ ಬಗ್ಗೆ ಕೆಟ್ಟದ್ ಇನ್ನ ಏನೇನಾಗತ್ತೆ ಎಲ್ಲ ಮಾಡ್ತಿದ್ದಾರೆ. ಸೊ ಒಂದು ನಾನು ಹೇಳೋದು, ಬಣ್ಣ ಹಚ್ಚಿಲ್ಲ ಅಂದ್ರೆ ಗಣೇಶನ ಇಟ್ಟು ಪೂಜೆ ಮಾಡಲ್ಲ ನಾವು. ಬೈ ನಮ್ಗಿಲ್ಲ ಕಲರ್ಫುಲ್ ಆಗಿರೋ ಗಣೇಶ ಬೇಕು ಅಂತ ಕೇಳ್ತೀವಿ. ಆಮೇಲೆ ಇವಾಗ ದೇವ್ರನ್ನ ರೋಡಲ್ಲೇ ಮಾಡ್ತೀವಿ. ಇವಾಗ ಎಕ್ಸಾಂಪಲ್ ನಾವು ಎಲ್ಲಾ ದೇವ್ರನ್ನ ಪೂಜೆ ಮಾಡೋದಾದ್ರೆ ದೇವ್ರ ಫೋಟೋ ಮಾಡಿರ್ತಾರಲ್ಲ, ಅದು ಇವಾಗ ಯಾವ್ದೊಂದು ಗಣೇಶನ ಇಟ್ಟಿರ್ತಾರಲ್ಲ, ರೋಡ್ ಸೈಡೇ ಇಟ್ಟಿರ್ತಾರೆ, ಅದನ್ನ ತನ್ಮೇಲೆ ನಾವು ಗಣೇಶ ಅನ್ಬಿಟ್ಟು ಪೂಜೆ ಮಾಡ್ತೀವಿ. ಇವತ್ ನಮ್ ದೇವ್ರಿಗೆ ಕಷ್ಟ ಇದೆ, ಅದನ್ನ ಆ ಕಷ್ಟದಿಂದ ಆಚೆ ಬಂದ್ಮೇಲೆ ನಾವು ಪೂಜೆ ಮಾಡೋದು ಗೊತ್ತು, ನಮ್ಗೆ ಉಳಿಸ್ಕೊಳ್ಳೋದು ಗೊತ್ತು. ಸೊ ಆ ಒಂದು ನಗು, ಒಂದು ಆ ವ್ಯಕ್ತಿನ ಕೋಪದಲ್ಲಿ ನೋಡಿದ್ವಿ, ಆಮೇಲೆ ಖುಷಿಲ್ ನೋಡಿದ್ವಿ, ಕಷ್ಟದಲ್ಲಿ ನೋಡಿದ್ವಿ, ದುಃಖದಲ್ಲಿ ನೋಡಿದ್ವಿ, ಅದಾದ್ಮೇಲೆ ಅದೆಲ್ಲದಕ್ಕಿಂತ ಹೆಚ್ಚಾಗಿ ಗೆಲುವಲ್ಲಿ ನೋಡಿದ್ವಿ, ಸೋತಾಗ ನೋಡಿದ್ವಿ, ಪ್ರತಿಯೊಬ್ಬರು ವ್ಯಕ್ತಿನ ಸಾಯಿಸ್ಬೇಕು ಅನ್ಕೊಂಡಾಗ ನೋಡಿದ್ವಿ. ಆ ವ್ಯಕ್ತಿ ಅದೆಲ್ಲದನ್ನ ದಾಟಿ ಎದ್ ಬಂದ್ರಲ್ಲ, ಒಬ್ಬ ಮನುಷ್ಯ ಅಂದ್ರೆ ಹೆಂಗಿರ್ಬೇಕು ಅನ್ನೋದನ್ನ ಆ ವ್ಯಕ್ತಿನ ನೋಡ್ ಕಲ್ತ್ಕೊಂಡು.
ದರ್ಶನ್ ಅವ್ರನ್ನ ಯಾವತ್ತಾದ್ರೂ ಮೀಟ್ ಮಾಡಿದ್ರಾ? ಮೀಟ್ ಮಾಡಿದಾಗ ಅವ್ರ ಜೊತೆ ಒಡನಾಟ ಹೇಗಿತ್ತು?
ತುಂಬಾ ಸಲ ಮೀಟ್ ಮಾಡಿದೀನಿ. ಸೊ ಪರ್ಸನಲ್ ಆಗಿ ಅಂತಂದ್ರೆ ಒಂದ್ಸಲ ಮನೇಲಿ ನನ್ ಬರ್ಡೇಗೆ ಹೋಗಿದ್ದಾಗ, ಇನ್ನೊಂದ್ಸಲ ಮನೆ ಹತ್ರನೇ ಆಚೆ ನಿಂತಿರ್ತೀನಿ, ಅವಾಗ ಒಳಗಡೆ ಕರೆದ್ಬಿಟ್ಟು ಮಾತಾಡಿಸ್ತಾರೆ. ಒಳಗಡೆ ಕರೆದು ಈ ಊಟ ಅವ್ರಿಗೆ ಟಿಫನ್ ಮಾಡ್ತಿರ್ತಾರೆ, ಇಡ್ಲಿ ತಿಂತಿರ್ತಾರೆ. ಅಣ್ಣ ನಮ್ಮ ವಿನಯಣ್ಣ ಇದ್ದೆ, ಬಾರೋ ಟಿಫನ್ ಮಾಡು ಅಂತ ಒಳಗಡೆ ಕರೀತಾರೆ. ಇಲ್ಲ ಅಣ್ಣ ನಾನು ಕೆಳಗಡೆನೆ ಇರ್ತೀನಿ ಅಂತ ಕರೀರಿ ಅಂತ ಅಂತಾರೆ. ಅವಾಗ ಇನ್ನೊಬ್ಬ ನನ್ನ ಫ್ರೆಂಡ್ ಬಂದ್ಬಿಟ್ಟೆ, ಬನ್ನಿ ಒಳಗಡೆ ಕರೀತಾ ಇದಾರೆ ಅಂತ. ಒಳಗಡೆ ಮೆಟ್ಲೆಲ್ಲ ಹತ್ಕೊಂಡು ಹೋಗಿ ಅಲ್ಲಿ ನಿಂತ್ಕೊಂಡಾಗ ಇಡ್ಲಿ ತಿಂತಾ ಇರ್ತಾರೆ. ಇನ್ನೊಂದು ಇಡ್ಲಿ ಹಾಕೊಂಡ್ ಬರ್ತಾರೆ ತಟ್ಟೆಗೆ. ನಾನು ಕೈ ಕಟ್ಕೊಂಡು ನಿಂತಿರ್ತೀನಿ, ಸಾರ್ ತಿನ್ನಿ ಸಾರ್, ಉಪವಾಸ ಇರ್ಬಾರ್ದು ಅಂದ್ಬಿಟ್ಟು ಅವ್ರು ತಿಂತಾ ಇರೋ ತಟ್ಟೆಯಲ್ಲಿ ಅವ್ರ ಇಡ್ಲಿನ ಕಟ್ ಮಾಡ್ಬಿಟ್ಟು ಒಂದ್ ತಿಂತಾರೆ. ಇಷ್ಟೇ ತಿಂದ್ರೆ ಆಗಲ್ಲ ಸರ್ ಅಂದ್ಬಿಟ್ಟು ಇನ್ನೊಂದ್ ತಟ್ಟೆ ಎತ್ಬಿಟ್ಟು ಬಾಯಿಗೆ ಇಟ್ಬಿಡ್ತಾರೆ. ಸೊ ಒಂದು ಅವತ್ತು ದೇವರೇ ಎದ್ ಬಂದು, ನಾವು ಪ್ರಸಾದ ಹಿಂಗ್ ಇಸ್ಕೊಂಡ್ ತಿನ್ನೋದೇ ಕಷ್ಟ, ದೇವರೇ ಎದ್ ಬಂದು ಪ್ರಸಾದನ ಬಾಯಿಗಿಟ್ಟಾಗ ಎಷ್ಟು ಖುಷಿ ಆಗ್ಬೇಡ. ಆ ತಿರುಪತಿ ತಿಮ್ಮಪ್ಪನ ದರ್ಶನ ಮಾಡ್ದಂಗ ಆಯ್ತು. ಇನ್ನೊಂದು ಸೆಕೆಂಡ್ ಒನ್ ಬರ್ಡೇಗೆ ಹೋಗಿದ್ದಾಗ, ಏನ್ ಹೀರೋ ನಮ್ಮನ್ ಬಿಟ್ಟು ಬರ್ಡೇ ಮಾಡ್ಕೊಂಡಿದ್ದೀರಾ ನೀವು, ಮತ್ತೆ ಹೆಂಗ್ ನಡೀತಾ ಇದೆ ಕೆಲ್ಸ ಎಲ್ಲ ಮಾಡ್ತಾ ಇದೀರಾ ಅಲ್ವಾ ಅಂತೆಲ್ಲ ಕೇಳಿ, ಅದಾದ್ಮೇಲೆ ಚಿನ್ನ ನಿಯತ್ನ ಉಳಿಸ್ಕೊಂಡೋಗು, ಹುಷಾರು, ಚೆನ್ನಾಗಿ ಕೆಲಸ ಮಾಡು, ಏನೇ ಆದ್ರೂ ನಾನು ಇದೀನಿ ಚಿನ್ನ ಅಂತ ಹೆಗಲ ಮೇಲೆ ಕೈ ಹಾಕಿ ವಿಶ್ ಮಾಡಿ, ಆಮೇಲೆ ಬಾಸ್ ಅಂತ ಹಿಂಗ್ ತಪ್ಕೊಂಡ ತಕ್ಷಣ ಆಯ್ತು ಆಯ್ತು. ಅವ್ರದ್ದೊಂದು ಆ ಲುಕ್ಕಲ್ಲಿ ನೋಡಿದಾಗ ಒಂದ್ಸಲ ಹಂಗೆ ನೆಕ್ ಕತ್ನ ಅಳ್ಳಾಡ್ಸ್ಬಿಟ್ಟು ಹಿಂಗ್ ಒಂದ್ ಸ್ಮೈಲ್ ಮಾಡ್ತಾರೆ madam. Second one, last one ತುಂಬಾ ಬೇಜಾರಲ್ಲಿದ್ದೆ. ಎಲ್ಲಿ ಮನೆ ಎದುರುಗಡೆ ಕಾರಲ್ಲಿ ಹಿಂಗ್ ಹೋಗ್ತಾ ಇರ್ತಾರೆ. ಕಾರಲ್ಲಿ ಹೋಗೋ ಟೈಮಲ್ಲಿ ಸೈಡಲ್ಲಿ ಕೈ ಕಟ್ಕೊಂಡು ನಿಂತಿರ್ತೀನಿ. ಕಾರಿಗೆ ಮುಂದೆ ಹೋಗ್ಬಿಟ್ಟು ಮತ್ತೆ ಯೂಟರ್ನ್ ನೋಡ್ಕೊಂಡು, ಯೂಟರ್ನ್ ಅಲ್ಲ ಮತ್ತೆ ಹಂಗೆ ಹಿಂದೆ ಬರುತ್ತೆ, ಗ್ಲಾಸ್ ಇಳಿಸ್ತಾರೆ. ಯಾಕೆ ಸರ್ ಇಲ್ಲಿ ನಿಂತಿದ್ದೀರಾ, ಇಲ್ಲೆಲ್ಲ ನಿಂತ್ಕೋಬಾರ್ದು ಹೇಳಿದೀನಿ ತಾನೆ, ಫಸ್ಟ್ ಕೆಲಸ ಮಾಡ್ಬೇಕು, ಕೆಲಸ ಮಾಡಿ, ನಿಮ್ದು ಫಸ್ಟ್ ಏನಾಯ್ತು ಸಿನಿಮಾದು ಆ ಬಾಯಿ ಬಿಟ್ಟು ಕೇಳ್ತಾರೆ. ಅದಾದ್ಮೇಲೆ ಅವ್ರದ್ದು ಪ್ರೀ ರಿಲೀಸ್ ಇವೆಂಟ್ ನಡೀತಾ ಇರುತ್ತೆ, ಅಷ್ಟು ಲಕ್ಷಾಂತರ ಜನ ಫ್ಯಾನ್ಸ್ಗಳಿದ್ದಾರೆ, ಅಷ್ಟೊಂದ್ ಜನ ನಿಂತಿದ್ದಾರೆ ಹಿಂಗೆ ಲೈನಕ್ಕೆ ಎಲ್ಲ ಸೆಲೆಬ್ರಿಟಿಗಳು ಅವ್ರದ್ದೊಂದು ಬಳಗನೆ ಕೂತಿದೆ. ಎಲ್ಲೋ ಒಂದ್ ಕಡೆ ಹರಿಕೃಷ್ಣ ಸರ್ ಪಕ್ಕ ಆ ಕಡೆ ಸುಮ್ನೆ ಹಿಂಗ್ ಕೈ ಕಟ್ಕೊಂಡು ನಿಂತಿರ್ತೀನಿ. ನನ್ನನ್ನ ಹಿಂಗ್ ಜಸ್ಟ್ ಹಿಂಗ್ ಒಂದ್ಸಲ ನೋಡಿದ ತಕ್ಷಣ ಏಯ್ ಬಾಯಲ್ಲಿ ಬಾಯಲ್ಲಿ ಅಂತ ಕರೀತಾರೆ. ನಾನು ಆ ಕಡೆಯಿಂದ ಈ ಕಡೆ ನೋಡ್ತೀನಿ, ನಾನು ಹಿಂಗೆ ಕೇಳ್ತೀನಿ ಅದು ವಿಡಿಯೋದಲ್ಲಿ ನನ್ನನ್ನ ಅಂದ್ಬಿಟ್ಟು ನೀನೇ ಬಾಪ ಅಂತ ಅಂತಾರೆ. ಅವಾಗ ಯಶಸ್ಸೂರ್ಯ ಅಣ್ಣ ಇದ್ದವರು ನೀನೇ ಬಾರೋ ನಿನ್ನನ್ನೇ ಕರಿತಾ ಇರೋದು ಅಂತ ಅಂತಾರೆ. ಅಲ್ಲಿ ಹೋದ ತಕ್ಷಣ ಯಾಕೆ ಸರ್ ಇಲ್ಲಿ ಬಂದು ಹಿಂಗೆಲ್ಲ ಇದ್ದೀರಾ ನೀವು, ಏನ್ ಮಾಡಲ್ವಾ ನೀವು, ಕೆಲಸ ಮಾಡಲ್ವಾ, ಫಸ್ಟ್ ಹೋಗಿ ಕೆಲಸ ಮಾಡಿ ನೀವು, ಫಸ್ಟ್ ಕೆಲಸ ಮಾಡಿ ನೀವು ಅಂತ ಹೇಳ್ತಾರೆ. ಸೊ ಅಂದ್ರೆ ಈ ತರ ಟಿಪ್ಸ್ಗಳು, ಫಸ್ಟ್ ಕೆಲಸ ಮಾಡ್ಬೇಕು, ನಿನ್ ಕೆಲಸ ಮಾತಾಡ್ಬೇಕು, ಆಚೆ ಈಚೆ ಓಡಾಡ್ಬಿಟ್ಟು ನಿನ್ ಕೆಲಸ ಮಾಡು, ಆ ತರ ಒಂದ್ ಧೈರ್ಯ. ಆಮೇಲೆ ಏನೇ ಆದ್ರೂ ನಾನು ಇದೀನ್ ಚಿನ್ನ, ನಿನ್ ಕೆಲಸ ಮಾಡು. ಇವನ್ ದರ್ಶನ್ ಸರ್ ಹುಡುಗನ ಹೆಸರಿದೆಯಲ್ಲ, ಅದೇ ದೊಡ್ಡ ಪ್ರತಿಫಲ ನನಗೆ, ಅಲ್ಲೇ ಪ್ರತಿಫಲ ಸಿಕ್ಕಿದೆ ನನಗೆ.
ದರ್ಶನ್ ಅವರಿಂದ ಕಲ್ತಿರೋದೇನು?
ಮೇಡಮ್ ದರ್ಶನ್ ಸರ್ ಇಂದ ನಾನು ಕಲ್ತಿರೋದೇನಂದ್ರೆ, ಆಕ್ಚುಲಿ ಅವ್ರು ನೋಡಿ ಕಲ್ತ್ಕೊಂಡಿದೀವಿ. ಇವಾಗ ಸುತ್ತ ನಮ್ಮವರು ಅಂತ ಸುತ್ತ ಇರ್ತಾರೆ, ಬಟ್ ಯಾರು ನಮ್ಮವರಾಗಿರಲ್ಲ, ಕೆಲವ್ರು ಮಾತ್ರ ಇರ್ತಾರೆ. ಅವ್ರನ್ನ ತುಂಬಾ ಜೋಪಾನಾಗಿ ಚೂಸ್ ಮಾಡ್ಬೇಕು ಅಂತ ಅವ್ರನ್ನ ಅವ್ರ ಬಳಗನ ನೋಡಿ ಕಲ್ತ್ಕೊಂಡಿದೀನಿ. ಸೆಕೆಂಡ್ ಒನ್, ನಮ್ ಸುತ್ತ ಇರೋರ್ನ ಅವ್ರು ನಮಗೆ ಒಳ್ಳೇದ್ ಮಾಡ್ತಾರೆ ಕೆಟ್ಟದ್ ಮಾಡ್ತಾರೋ, ನಾವಂತೂ ಅವ್ರಿಗೆ ಒಳ್ಳೇದೇ ಮಾಡ್ಬೇಕು ಅಂತ ಕಲ್ತ್ಕೊಂಡಿದೀನಿ. ಥರ್ಡ್ ಒನ್, ಯಾವತ್ತೂ ಅವ್ರು ನಮ್ಮನ್ನ ನಂಬ್ದವ್ರನ್ನ, ನಮ್ಗೆ ಒಳ್ಳೇದ್ ಮಾಡ್ದವ್ರನ್ನ, ನಮ್ ಹಿಂದೆ ನಮ್ಮನ್ನ ನಂಬ್ಕೊಂಡ್ ಬರ್ತಿರೋರ್ನ ಬಿಟ್ಟೋಗ್ಬಾರ್ದು ಅನ್ನೋದು. ಫೋರ್ತ್ ಒನ್, ನಯ ವಿನಯ, ಒಂದು ಕೆಲ್ಸ ಹೆಂಗ್ ಮಾಡ್ಬೇಕು, ನಮ್ಮವ್ರಿಗೋಸ್ಕರ ಹೆಂಗ್ ಬದುಕ್ಬೇಕು, ಒಂದ್ ಬದುಕನ್ನೇ ಕಲ್ತಿದ್ದೀನಿ ಮೇಡಮ್. ಇದು ಬದುಕಲ್ಲಿ ಏನೇನೆಲ್ಲ ಇದೆ ಒಳ್ಳೇದು ಅನ್ನೋದು ಅದೆಲ್ಲಾನು ಅವರಿಂದಾನೇ ಕಲ್ತಿದ್ದೀನಿ.
ಡೆವಿಲ್ ಕುರಿತು ಅಭಿಮಾನಿಗಳಿಗೆ ಏನ್ ಹೇಳಕ್ ಬಯಸ್ತೀರಾ?
ಮೇಡಮ್ ಡೆವಿಲ್ ಕುರಿತು ಅಭಿಮಾನಿಗಳಿಗೆ ಮಾತ್ರ ಅಲ್ಲ, ಕರ್ನಾಟಕ ಜನತೆಗೆ ಓವರ್ ಆಲ್ ಒಬ್ಬ ನಟನ್ನ ಇವಾಗ ಪರ್ಸನಲ್ ವಿಚಾರಗಳ ಬಿಟ್ಟು ನಟನೆನ, ಸಿನಿಮಾನ ಮತ್ತೆ ಕಲೆನ ಇಷ್ಟಪಡುವಂತ ಎಲ್ಲಾ ವ್ಯಕ್ತಿಗಳಿಗೂ ನನ್ ಕಡೆ ಅಂತ ಹೇಳೋದೇನಂದ್ರೆ, ಒಬ್ಬ ಕಲಾವಿದನ್ನ ಇವತ್ತು ಒಳಸಂಚಿರ್ಬೋದು ಅಥವಾ ಸತ್ಯ ಸುಳ್ಳುಗಳದ್ ಯಾರಿಗೂ ಗೊತ್ತಿಲ್ಲ, ಭಗವಂತಂಗ್ ಮಾತ್ರ ಗೊತ್ತು. ಅಲ್ಲಿ ನಡೀತಾ ಇರೋದು, ಅಲ್ಲಿ ಸತ್ಯ ಅಲ್ಲಿ ಏನ್ ನಡೀತಿದೆ ಅವ್ರಗಳಿಗೆ ಮಾತ್ರ ಗೊತ್ತು. ಅದನ್ನ ಬಿಟ್ಟು ಹೊರತುಪಡಿಸಿ ಒಂದು ಕಲಾವಿದನ್ನ ಒಬ್ಬ ಕನ್ನಡ ಇಂಡಸ್ಟ್ರಿಗೆ, ಕರ್ನಾಟಕಕ್ಕೆ ಬೇಕಾಗಿರುವಂತ ವ್ಯಕ್ತಿನ ಇವತ್ತು ಎಷ್ಟೋ ಜನ ಅನ್ನ ತಿಂತಾ ಇದ್ರು, ಅದನ್ನೆಲ್ಲಾನು ಯಾರು ಯೋಚನೆ ಮಾಡ್ತಾ ಇಲ್ಲ. ಜೊತೆಗೆ ಎಷ್ಟೋ ಜನ ಅವರಿಂದ ಬದುಕ್ತಾ ಇದ್ದಾರೆ, ಬದುಕ್ ಕಟ್ಕೊಂಡಿದ್ದಾರೆ. ನಮ್ಮಂತ ಎಷ್ಟೋ ಜನ ಇವತ್ತು ಅವ್ರಿಗೆ ಆತರ ಸಿಚುವೇಶನ್ ಬಂದ್ಮೇಲೆ ನಾವುಗಳು ಎಷ್ಟು ಕಷ್ಟ ಅನುಭವಿಸ್ತಾ ಇದೀವಿ, ನಮ್ಗಳಿಗೆ ಆ ತರ ನಮ್ಮ ಜೀವನಗಳೇ ಎಷ್ಟು ಯಾವ್ಯಾವ ತರ ಏನೇನ್ ಆಗಿದೆ ಅಂತ ನಮ್ಗಳಿಗೆ ಮಾತ್ರ ಗೊತ್ತು. ನಮ್ಮಂತ ಎಷ್ಟೋ ಜನ ಬಡವ್ರ ಮಕ್ಳು ಇರ್ಬೋದು, ಅಥವಾ ಇಂಡಸ್ಟ್ರಿಲಿ ಕೆಲಸ ಮಾಡ್ತಿರೋರು ಇರ್ಬೋದು, ಅಥವಾ ಬೇರೆ ಯಾವುದೇ ವರ್ಗದವ್ರು, ಆಟೋ ಡ್ರೈವರ್ಸ್ ಇರ್ಬೋದು, ಎಲ್ಲಾ ವರ್ಗದವ್ರು ಸಮೇತ ಎಷ್ಟೋ ಜನಗಳ ಜೀವನ ನಡೆಯುತ್ತೆ. ಆ ವ್ಯಕ್ತಿನ, ಆ ವ್ಯಕ್ತಿತ್ವನ ನಾವು ಉಳಿಸ್ಕೋಬೇಕು. ಅದರಿಂದ ಡೆವಿಲ್ ಸಿನಿಮಾನ ಎಲ್ಲರೂ ಏನೋ ಒಂದು ಅದು ಇದು ಅಂತೆಲ್ಲ ಹೇಳಲ್ಲ. ಒಂದ್ ಸಿನಿಮಾ, ಒಂದ್ ಒಳ್ಳೆ ಸಿನಿಮಾ ಮಾಡಿರ್, ಖಂಡಿತವಾಗ್ಲೂ ಒಳ್ಳೆ ಸಿನಿಮಾ ಮಾಡಿರ್ತಾರೆ. ಆಮೇಲೆ ಮೊನ್ನೆ ನೋಡಿದ್ವಿ ಅವ್ರದ್ದು ಎಲ್ಲಾರು ಅಲ್ಲಿ ಶೂಟಿಂಗ್ ಸ್ಪಾಟ್ ಅಲ್ಲಿ ಸ್ಲೇಟ್ ಇಟ್ಕೊಂಡು ಏನೋ ಬರ್ದಿದ್ದಾರೆ, ಡೆವಿಲ್ ನನ್ನ ಸೆಲೆಬ್ರಿಟೀಸ್ಗೋಸ್ಕರ ಅಂತ. ಎಲ್ಲಾರು ಬೇರೆ ಬೇರೆ ಏನೋ ಬರ್ದಿರ್ತಾರೆ, ಬಟ್ ಡೆವಿಲ್ ನನ್ನ ಸೆಲೆಬ್ರಿಟಿಗಳಿಗೋಸ್ಕರ ಅಂತ ಬರ್ದಿರ್ತಾರೆ. ಅಂದ್ರೆ ಅವ್ರು ಏನ್ ಮಾಡಿದ್ರು ನನ್ನ ಆಮೇಲೆ ಇದ್ರ ಹಿಂದೆನೋ ಒಂದ್ ಮಾತು ಹೇಳಿರ್ತಾರೆ, ನನ್ ಜೀವ ಪಣಕ್ಕಿಟ್ಬೇಕಾದ್ರೆ ಮಾಡ್ಬಿಡ್ತೀನಿ because of ನನ್ಗೆ ಅವ್ರಿಗೋಸ್ಕರ. ಆಮೇಲೆ ಯಾವ್ದೊಂದು ಫಂಕ್ಷನ್ ಅಲ್ಲಿ ಒಂದು ಭಾಷಣ ಮಾಡೋ ಟೈಮಲ್ಲಿ ಇಲ್ಲಿ ಇರೋ ಗುರು ಹಿರಿಯರಿಗೆ ಎಲ್ಲಾರ್ಗು ಅವರೆಲ್ಲರಿಗಿನ್ನ ಮೇಲೆ ನನ್ನ ಸೆಲೆಬ್ರಿಟಿಗಳು ಅವ್ರಿಗೆ ನಮಸ್ಕಾರ, ಫಸ್ಟ್ ಎಲ್ಲಾರ್ಗು ನಮಸ್ಕಾರ ಮಾಡಿ ಇವ್ರೆಲ್ಲರಿಗಿಂತ ಮೇಲೆ ನನ್ಗೆ ನೀವೇ ಫಸ್ಟ್ ಅನ್ನೋ ಹತ್ರ ಹೇಳ್ತಾರೆ. ಸೊ ಅಂತ ಒಂದು ವ್ಯಕ್ತಿನ ಎಲ್ಲಾ ಡಿ ಬಾಸ್ ಅಭಿಮಾನಿಗಳು ಊಹಾಪೋಹಗಳಿಗೆ ಕಿವಿ ಕೊಡದೆ, ಯಾವುದೇ ತರ ನೆಗೆಟಿವ್ ಕಮೆಂಟ್ಸ್ ಅಥವಾ ನೆಗೆಟಿವ್ ಆಗಿ ಏನೋ ಲೈನ್ಸ್ ಗಳು ಬರೆದು ಅಲ್ಲಿ ಇಲ್ಲಿ ಹಾಕಿದಾಗ ಅದಕ್ಕೆ ನೀವು ತಲೆ ಕೊಡದೆ ಕಿವಿ ಕೊಡದೆ, ನಮ್ ಫೋಕಸ್ ಏನಿದ್ರು ಸಿನಿಮಾ ಪ್ರಮೋಷನ್ ಒಳ್ಳೆ ರೀತಿಲಿ ಇರ್ಬೇಕು. ಒಳ್ಳೆ ಯಾವುದೇ ತರ ಯಾರೇ ನಮ್ಮನ್ನ ರೇಗ ಅದ್ರ ಕೆಳಗಡೆ ಬ್ಯಾಡ್ ಕಮೆಂಟ್ ಹಾಕ್ಲಿ, ನೆಗೆಟಿವ್ ಹಾಕ್ಲಿ, ರಿಯಾಕ್ಟ್ ಆಗ್ಬಿಡಿ. ಯಾಕೆ ಅಂದ್ರೆ ಗುಂಪಲ್ ಗೋವಿಂದ ಅನ್ನೋರು ಎಲ್ಲೋ ಕೆಲವೊಬ್ರು ಇರ್ತಾರೆ, ಅವ್ರಿಗೆ ಅವ್ರಗಳಿಗೆ ಬುದ್ಧಿ ಬಂದಾಗ ಗೊತ್ತಾಗುತ್ತೆ. ನಾವ್ ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಳ್ಳೋದು ಬೇಡ. ಸೆಕೆಂಡ್ ಒನ್ ಬಂದ್ಬಿಟ್ಟು ಸಿನಿಮಾ ಪ್ರಮೋಷನ್ ಒಳ್ಳೆ ರೀತಿಲಿ ಮಾಡೋಣ. ನಮ್ ಸ್ಟೇಟಸ್ ಅಲ್ಲಿ ಇರ್ಬೋದು, ಆಮೇಲೆ ಸಿನಿಮಾ ಅಪ್ಡೇಟ್ ಇವಾಗ ದೊಡ್ಡವ್ರು ಏನಿದ್ದಾರೆ ಅದ್ರ ಸುತ್ತ ಅವ್ರ ಬಳಗದವ್ರು ಏನ್ ಅಪ್ಡೇಟ್ ಕೊಡ್ತಾರೆ ಅದನ್ನ ನೀಟಾಗಿ ಶೇರ್ ಮಾಡ್ಕೊಂಡು ಹೋಗೋಣ. ಆಮೇಲೆ ಒಳ್ಳೆ ರೀತಿ ಪ್ರಮೋಷನ್ ಯಾರು ಮಾಡ್ಬೇಕು ಅನ್ಕೊಂಡಿದ್ರು ಒಳ್ಳೆ ರೀತಿಲಿ ಪ್ರಮೋಷನ್ ಮಾಡಿ. ಥರ್ಡ್ ಒನ್, ಎಲ್ಲೂನು ಗಲಾಟೆ ಮಾಡ್ಕೋಬೇಡಿ. ಥಿಯೇಟರ್ ಹತ್ರ, ಎಸ್ಪೆಷಲಿ ಥಿಯೇಟರ್ ಹತ್ರ ಈ ಒಂದು ಟೈಮಲ್ಲಿ ಕಾಯ್ತಾ ಇರ್ತಾರೆ. ನಾವ್ ಎಷ್ಟೇ ಒಳ್ಳೇದ್ ಮಾಡ್ಲಿ, ಥಿಯೇಟರ್ ಹತ್ರ 100 ಜನಕ್ಕೆ ಊಟ ಕೊಡ್ಲಿ, 100 ಆಟೋ ಕೊಡ್ಲಿ, ಅದ್ ಯಾವ್ದು ಮ್ಯಾಟರ್ ಆಗಲ್ಲ. ನಾವೇನೋ ಒಂದ್ ಚಿಕ್ಕದಾಗಿ ಏನೋ ಒಂದ್ ಮಿಸ್ಟೇಕ್ ಮಾಡ್ಕೊಂಡ್ರೆ ಅದು ತುಂಬಾ ದೊಡ್ಡದಾಗಿ ಅದನ್ನೇ ತೋರ್ಸಕ್ಕೋಸ್ಕರ ಕಾಯ್ತಾ ಇರ್ತಾರೆ. ಯಾರೂನು ಯಾವ್ದೇ ಕಾರಣಕ್ಕೂ ಮಿಸ್ಟೇಕ್ಗಳು ಮಾಡ್ಕೊಳ್ಳೋದ್ ಬೇಡ. ಯಾಕಂದ್ರೆ ನಮಗ್ ಗೊತ್ತೋ ಗೊತ್ತಿಲ್ಲ, ಒಂದ್ ಚಿಕ್ಕದೇನೋ ಒಂದ್ ಚೂರ್ ಸೌಂಡ್ ಆಯ್ತು ಅಂದ್ರೂ ಇವರೇ ಮಾಡ್ಬಿಟ್ರು ಏನೋ ಮಾಡ್ಬಿಟ್ರು ಅನ್ನೋ ತರ ಮಾಡ್ಬೇಕು ಅಂತಾನೆ ಕಾಯ್ಕೊಂಡಿದ್ದಾರೆ ಎಷ್ಟೋ ಜನ. ಖಂಡಿತವಾಗ್ಲೂ ಈ ಒಳಸಂಚು ಮಾಡಕ್ ತುಂಬಾ ಜನ ಇದ್ದಾರೆ. ಸೊ ಅದಕ್ಕೆ ಯಾವ್ದಕ್ಕೂ ನಾವು ಕಿವಿ ಕೊಡದೆ ಒಂದ್ ಒಳ್ಳೆ ರೀತಿಲಿ ಒಂದ್ ಒಳ್ಳೆ ಸಿನಿಮಾನ, ನಮ್ಮ ದೇವರು ಪ್ರಸಾದನ ನಾವು ಪೂಜೆ ಮಾಡಿ ಪ್ರಸಾದ ಸ್ವೀಕರಿಸೋಣ ಅಂತ ಹೇಳ್ತೀನಿ. ಅದ್ರ ಜೊತೆಗೆ ಎಲ್ಲಾ ಕನ್ನಡ ಕಲಾಭಿಮಾನಿಗಳಿಗೆ ನಾನು ಕೇಳ್ಕೊಳ್ಳೋದೇನಂದ್ರೆ, ಒಬ್ಬ ಕಲಾವಿದನ್ನ, ಕರ್ನಾಟಕಕ್ಕೆ ಬೇಕಾಗಿರುವಂತ ವ್ಯಕ್ತಿನ ದಯವಿಟ್ಟು ಉಳಿಸ್ಕೊಳ್ಳೋಣ. ಅಲ್ಲಿ ಬರೀ ದರ್ಶನ್ ಸರ್ ಮಾತ್ರ ಇಲ್ಲ, ಅದ್ರ ಸುತ್ತ ಹೊಸ ಕಲಾವಿದ್ರು, ಹಳೆ ಕಲಾವಿದ್ರು, ಇವತ್ ನೋಡಿ ಗಿಲ್ಲಿ ನಟ ಮಾಡಿದ್ದಾರೆ, ಎಷ್ಟೋ ಜನ ಆ ತರ ಇವಾಗ ಬದುಕನ್ನ ಕಟ್ಕೊಳ್ಳೋ ಅಂತ ಕಲಾವಿದರುಗಳದ್ರ ಕೆಲಸ ಮಾಡಿದ್ದಾರೆ. ಅದು ಪ್ರಕಾಶ್ ಸರ್ ತುಂಬಾ ಎಫರ್ಟ್ ಹಾಕಿ ಒಂದು ಸಿನಿಮಾನ ಬೇರೆ ತರ ತೋರಿಸಿದ್ದಾರೆ. ಸೊ ದಯವಿಟ್ಟು ಸಿನಿಮಾನ ಸಿನಿಮಾ ತರ ಯಾವ್ದು ಹಿಂದೆ ಮುಂದೆ ಎಲ್ಲ ದ್ವೇಷಗಳು ಅದು ಇದು ಕ್ಯಾರೆಕ್ಟರೈಸೇಷನ್ ನೀವು ಜಡ್ಜ್ ಮಾಡ್ದೇನೆ ಬಂದು ಎಲ್ಲರೂ ಸಿನಿಮಾ ನೋಡಿ.
ವರ್ಧನ್ ಅವರೇ, ಮಹದೇಶ್ವರ ಬೆಟ್ಟಕ್ಕೆ ಬಂದ್ರಿ, ಸೇವೆ ಮಾಡಿದ್ರಿ, ಟೈಮ್ ಕೊಟ್ರಿ. ಸೊ ಎಲ್ಲರ ಪರವಾಗಿ, ನನ್ನ ಕಡೆಯಿಂದ, ವೀಕ್ಷಕರ ಪರವಾಗಿ ನಿಮಗೆ ಧನ್ಯವಾದಗಳು.
Thank you so much.
Okay ವೀಕ್ಷಕರೇ, ಈ ಎಪಿಸೋಡ್ ನಿಮ್ಗೆ ಹೇಗೆ ಅನಿಸ್ತು ತಪ್ಪದೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. ಧನ್ಯವಾದಗಳು.